ಏನ್ ಸರಿ ಹೊಕ್ಕತೆ ರತ್ನವಕ್ಕ, ಏನ್ ಸರಿ ಹೊಕ್ಕತಿ? ಸಾಕ್ ಸಾಕಾಗಿ ಹೋಗತ್ ಬಿಡೇವ ನನಗ. ನಾನು ಇಟ್ ದಿನ ಸರಿ ಹೊಕ್ಕಾನ್ ಬಿಡು ಸರಿ ಹೊಕ್ಕಾನು, ಆ ಕುಡಿದ್ ಬಿಡ್ತಾನ್ ಬಿಡು ಕುಡಿದ್ ಬಿಡ್ತಾನ್ ಬಿಡು ಅಂತೇಳಿ ಸುಮ್ನೆ ಆಗಿದ್ನಿ. ಈಗ ನೋಡು ಊರ್ ಸಾಲ ಒಂಬತ್ತು ಮಾಡ್ಕೊಂಡು ಸಾಲ ತಂದ್ ಹಾಕಾಕತ್ತಿ ಇಡಿ ಮೇಲೆ. ಎಲ್ಲಿಂದ ಹರಿಲೇವನ ಇದು ನಟ್ಟು ಸಾಲಾನ? ಕರೆಗೂ ರತ್ನವಕ್ಕ, ನನಗ ಎದಕರಾದನೆ ಭೂಮಿ ಮ್ಯಾಲ ಅನ್ನಿಸ್ಬಿಟ್ಟತಿ. ದೇವ್ರ ಸಾವ್ ತಂದ್ರ ಕಣ್ಣು ಮುಚ್ಕೊಂಡು ಹೋಗ್ಬಿಡ್ತಾನ ನೋಡುವ ನಾನು ಈ ಕರ್ಮ ನೋಡ್ಲಾರ. ಹಾಗ ಹುಚ್ಚಿ ಬಿಡ್, ಹಂಗ್ಯಾಕ್ ಮಾತಾಡ್ತಿ ಸಾವ್ ಸಾವ್ ಅಂತೇಳಿ? ನೀನು ಮೊದ್ಲ ನಿನ್ ಗಂಡನ್ ಕೇಳು, ಅವ ಏನಂತ ಹೇಳಿ ಬರ್ಸ್ಕೊಂಡಾನ ಬಾಂಡ್ ಅಂತ ಹೇಳಿ, ಆ ಎಷ್ಟ್ ರೂಪಾಯಿ ಕೊಟ್ಟಾನು, ಏನಾಗೈತಿ, ಎದಕ್ ಕೊಟ್ಟಾನು ಅನ್ನೋದು ಎಲ್ಲಾ ಹಕೀಕತಿ ತಿಳ್ಕೊನಿ ಅದನ್ನ ಮೊದ್ಲ. ಅವ ರೊಕ್ಕ ಕೊಟ್ಟಿದ್ದು ಕರೆ ಐತೋ ಸುಳ್ಳೈತೋ ಯಾರಿಗ್ ಗೊತ್ತು, ಎಷ್ಟ್ ರೂಪಾಯಿ ಕೊಟ್ಟಾನೋ ಎದಕ್ ಕೊಟ್ಟಾನೋ ಯಾರಿಗ್ ಗೊತ್ತು? ನಿನ್ ಗಂಡಗ ಗೊತ್ತಿರ್ಬೇಕದು. ಹ್ಮ್ ಯಾರಿಗೂ ಹೇಳಿಲ್ಲವ. ಅದಕ್ಕ ಮೊದ್ಲ ನಿನ್ ಗಂಡ ಕುಡಿಲಾಗ ಮಾತಾಡ್ಸೋನ್ ಮೊದ್ಲ ಕೇಳೋನ್, ಎಟ್ಟೆಟ್ ಕೊಟ್ಟಾನು, ಏನ್ ಮಾಡಿದ, ಏನೇನ್ ಹಕೀಕತಿ ಅಂತ ಎಲ್ಲಾ ಕೇಳಿ ಆಮೇಲೆ ಇದನ್ ಮಾಡಿ ನೀನು. ನಿನ್ ಗಂಡ ಇಸ್ಕೊಂಡಿದ್ದು ಕರೆ ಐತೋ ಸುಳ್ಳೈತೋ ಯಾರಿಗ್ ಗೊತ್ತೇವ? ಮೊದ್ಲ ಅವನ ಕೇಳು, ರೊಕ್ಕ ಇಸ್ಕೊಂಡು ಏನ್ ಮಾಡಿದನ್ನ ಅನ್ನೋದನ್ನು ರಂಬಿಸೆ ಕೇಳು. ಹುಯ್ ಅಂತೇಳಿ ಜಗಳ ಮಾಡ್ಬೇಡ. ಜಗಳ ಮಾಡಿರ ನೀ ಒಂದನ್ನೋದು ಅವೊಂದನ್ನೋದು, ಆ ಸಿಟ್ಟು ಬರುದು. ಸಿಟ್ನ್ಯಾಗ ನೀನೊಂದ್ ಮಾತಾಡ್ತೀಯ, ಅವನ್ ಮಾತಾಡ್ತಾನ. ಅವ ಹೌದ್ ನೋಡಿಸ್ಕೊಂಡ ನೀ ಹಂಗಾತ್ ಹಿಂಗಾತ್ ಅಂತೇಳಿ ಮತ್ತೆ ಕುಡ್ದ್ ಬರುದು, ಮತ್ತೆ ಜಗಳ ಮಾಡುದು ಹಂಗ ಆಕತ್ತದ. ರೊಕ್ಕ ಕೊಟ್ಟಾರಿನ ಬಡ್ಡಿ ಬೆಳೆಸ್ಕೊಂತ ಹೊಕ್ಕಾರ, ನಿನಗ ಎಲ್ಲ ನಿಗ್ರ ಆಗುದು. ಅದಕ್ಕ ಮೊದ್ಲ ಚಂದಗೆ ಕೇಳಿ ನಿನ್ ಗಂಡನ ಏನೇನ್ ಮಾಡಿದ್ ರೊಕ್ಕ ಅಂತ ಹೇಳಿ. ನೀನು ಸುಮ್ನ ಅತ್ಕೊಂತ ಕರ್ಕೊಂತ ಕುಂತ್ರ ಯಾರು ಬಂದ ರೊಕ್ಕ ಕೊಡುದಿಲ್ಲ ನಿನಗ. ಹಿಡಿವ ನಿನ್ ಗಂಡ ಸಾಲ ಮಾಡ್ಯಾನು ಹರಿ ಸಾಲ ಅಂತೇಳಿ. ನಿಂದು ನೀನ ಸಮಸ್ಯೆ ಬಗೆ ಹರ್ಸ್ಕೋಬೇಕು. ಅದಕ್ಕೆ ಹೇಳಾಕತ್ತನ್ ತಂಗಿ ನಾನು. ಆ ಗೌಡ್ನು ಬಾಳ ಇದಾನವ, ಹಾ ಹಸಿ ಸಗಣಿ ತಿನ್ನವ. ಸುಮ್ ಸುಮ್ನ ಕುಡಿಯಾರಿಗೆಲ್ಲ ರೊಕ್ಕ ಕೊಟ್ಟು ಬಾಂಡ್ ಬರ್ಸ್ಕೊಂಡು ಹಾ ಬಡ್ಡಿ ಬೆಳೆಸ್ಕೊಂತ ಹೋಗಾವ. ನೋಡಿಲ್ಲ ಆಕಿನ್ ತಾಯವನ ಮೈ ತುಂಬ ಬಂಗಾರ ಹಾಕೊಂಡ್ ಅಡ್ಡಾಡ್ತಾಳ. ಅದಕ್ಕೆ ನೀನು ಏನಾರ ಅನ್ನಕ್ ಹೋದ್ರ ನಿನ್ ಗಂಡನ ಇಸ್ಕೊಂಡ ರೊಕ್ಕ ನಾವೇನ್ ಹಂಗ ಕೊಟ್ಟಿಲ್ಲ, ಬಾಂಡ್ ಬರ್ಸ್ಕೊಂಡ್ ಕೊಟ್ಟೇವಿ ಅಂತ ಹೇಳವ್ರು ಬಾಯ್ ಮಾಡ್ತಾರ. ಅದಕ್ಕ ಅವ್ರ ಕೂಡಿನ ಜಗಳಕ್ಕೆ ಹೋಗಾಕ್ ಹೋಗ್ಬೇಡ ನೀನು. ಮೊದ್ಲ ಕೇಳು ಎಷ್ಟೆಷ್ಟು ರೊಕ್ಕ ಎದಕ್ ಇಸ್ಕೊಂಡಾನು ಅನ್ನೋದನ್ನ, ಆಮೇಲೆ ಏನಾರ ಮಾಡಾಕ್ ಬರ್ತತ್ ಮತ್ತ. ಅಯ್ಯ ಅನ್ನೋದೇನ ರತ್ನವಕ್ಕ ಅಂದ ಕಳ್ಸಿರೋರೀಗ ನಾನು ನನಗ್ ಗೊತ್ತಿಲ್ಲದೆ ಹೆಂಗ್ ಕೊಟ್ರಿ ನೀವು ನನ್ ಗಂಡಗ್ ರೊಕ್ಕ ಅಂತ ಕೇಳಿದ್ದಕ್ಕ, ಅಯ್ಯ ನಮಗೇನ್ ಗೊತ್ತ ಬಾಂಡ್ ಮೇಲೆ ಬರ್ದು ಹೋಗ್ಯಾನವ, ಹಂಗ ಏನ್ ಕೊಟ್ಟಿಲ್ಲ ನಾವು, ಬರ್ಸ್ಕೊಂಡ ಕೊಟ್ಟೇವಿ, ನಮ್ ಕಡೆ ಸಾಕ್ಷಿ ಐತಿ ಅಂತಂತಾರವ್ರು. ಹಾ ಅದಕ್ಕ ಮತ್ ನಿನಗ್ ಹೇಳಾಕತ್ತಿದ್ ನಾನು. ಅದಕ್ ನಿನಗ ಚಂದಗೆ ಇದನ್ ಮಾಡುವ ಇದನ್ನ ಹುಯ್ ಅಂತ ನಿಂತ್ರ ಈಗ ನಿನ್ ಗಂಡ ಸಿಕ್ಕೊಂಬಿಟ್ಟಾನ್ ರೊಕ್ಕ ಇಸ್ಕೊಂಡ, ಅವ್ರಂತ್ರು ಬಿಡುದಿಲ್ಲ, ಅವ್ನು ನುಡಿಯಲ್ಲ ಒಂದ್ ರೂಪಾಯಿ ಬಿಡುದಿಲ್ಲ, ಒಂದ್ ರೂಪಾಯಿ ನೀವ ಒಂದ್ ಪೈಸೆ ಬಿಡುದಿಲ್ಲ ಅದು. ಹಾ ಪಿಶಾಚಿ ಗಂಟು ಇದ್ದಂಗ ಗಂಟು ಬೀಳ್ತಾವವು. ಹ್ಮ್ ಹೌದಾ ರತ್ನವಕ್ಕ, ನೀ ಹೇಳುದು ಕರೆ. ಹಂಗ ಮಾಡ್ತಂತಡಿ. ಈಗ ಕುಡ್ದ ಬಿದ್ದ ನೀವ, ಈಗಂತ್ರು ಪ್ರಜ್ಞೆ ಇಲ್ಲವಾಗ ಏನ್ ಮಾತಾಡ್ಸಿರು ಉಪಯೋಗ ಇಲ್ಲ. ಮುಂಜಾನ್ಯಾಗ ನಶೆ ಎಲ್ಲ ಇಳಿತೈತಲ್ಲ ನಾಳೆ ಮುಂಜಾನ್ಯಾಗ ಅವಾಗ ಕೇಳ್ತಾನಿ ಏನೇನ್ ಹಕ್ಕಿಕತಿ ಏನೇನು ಅಂತ ಹೇಳಿ. ಹ್ಮ್ ಅಷ್ಟ ಮಾಡು. ಆ ತಗೋರ್ವಾನ ಬರ್ತಂದ ಮನ್ಯಾಗ ಹಾರೆ ಐತಿ. ನಾನು ನೀನು ಹೊಕ್ಕೆ ನಂದಿದ್ದಿಲ್ಲ ಗೌಡ್ರ ಮನಿಗೆ, ಅದಕ್ಕ ಏನಾತ ಏನ ಅಂತ ಹೇಳಿ ಕೇಳಾಕ್ ಬನ್ನಿ. ಯಾಕ ಜೀವ ಮರ್ಗಾಕತ್ತೆ ಏನಂದ್ರ ಅಂತ ಹೇಳಿ ಕೇಳಾಕಂತ ಬನ್ನಿ ನಾನು. ಆ ತಗೋ ಹೊಕ್ಕನ್ವ ನಾನು. ಹ್ಞೂ ಆ ತಗೋ ರತ್ನವಕ್ಕ. ಮರುದಿನ. ಹಾ ಬಂದ್ಯಾ ಮನಿಗೆ? ಬಂದಿ ನೆನಪಾತು ಮನಿ. ಮುಂಜಾನೆ ಎದ್ದು ಗುಟ್ಲೆ ಇನ್ನ ನಾ ಏಳುಕ್ಕಿಂತ ಮೊದ್ಲ ಓಡೋಗಿ ಹಾ ಮುಂಜಾನೆಗ ಮಾತಾಡ್ಸ್ಬೇಕನ್ ನಿನ್ನ. ಈಗ ಬಂದಿ ಮನಿಗೆ?
ಹ್ಞೂ ಹ್ಞೂ ಬಂದಾನೆ. ನೀನ್ ಏನ್ ಮಾಡಿ ನೀನ? ಆ ಏನ್ ಮಾಡಿನಿ ನಿನ್ನೆ?
ನೀನ್ ಏನ್ ಮಾಡಿ ಅಂದ್ರ ನೀವೇನ್ ಮಾಡ್ರಿ ಅದನ್ನ ಹೇಳ್ರಿ ಮೊದ್ಲ. ಆ ಕಂಟು ಪೂರ್ತಿ ಕುಡ್ದ ಹೀಗೆ ಬಂದಿದ್ರಲ್ಲ, ಏನೇನ್ ಮಾತಾಡಿದ್ರಿ ಏನೇನಿಲ್ಲ ಅನ್ನೋದು ನೆನಪೈತಿ ನಿಮಗ್ ಒಂದಿಟ್ರ?
ಐತಿ ಐತಿ ಎಲ್ಲಾ ನೆನಪೈತಿ. ಮೊದ್ಲ ನಿಂದ್ ಹೇಳ, ಗೌಡ್ರ ಮನಿಗೆ ಎದಕ್ ಹೋಗಿದ್ದೀನಿ ನಿನ್ನಿ? ಏನೇನ್ ಮಾತಾಡ್ ಬಂದಿ ಅವ್ರಿಗೆ? ಆ ಬಾಯಿಗೆ ಬಂದಂಗ ಮಾತಾಡ್ ಬಂದಿ ಅಂತ ಎದಕ್ ಹೋಗಿದ್ದಿ ನೀನು? ನನಗೆ ಹೇಳುಲೇ ಗೌಡ್ರ ಮನಿಗೆ.
ಮಾತಾಡೋದೇನ್ ಮಾಡ್ಲಿ? ಆ ಮಾತಾಡೋದೇನ್ ಮಾಡ್ಲಿ ಅನ್ನಿ? ಮಾತಾಡತ್ತೇನೆ ನಾನು. ಮತ್ತ ಅಂತ ಕೆಲಸ ಮಾಡ್ಯಾರು ಅದಕ್ಕ ಮಾತಾಡ್ತೇನೆ ನಾನು. ಎಷ್ಟು ರೂಪಾಯಿ ಸಾಲ ಮಾಡಿ ಅವ್ರ ಕಡೆ? ಆ ಎಷ್ಟ್ ಮಾಡೀನಿ ಅಂತ ನನಗ ಒಂದ್ ರೂಪಾಯ್ದ ಏನು ವ್ಯವಹಾರ ಗೊತ್ತಿಲ್ಲ ನಿಂದ. ಎದಕ್ ಸಾಲ ಮಾಡೀನಿ ಅವ್ರ ಕಡೆ? ಆ ಎಲ್ಲಾ ಕೂಡಿಸಿ ಎಪ್ಪತ್ ಸಾವಿರ ರೂಪಾಯಿ ಮಾಡಿಟ್ಟಾರ ಅವ್ರು. ಏನ್ ಮಾಡಿದೀನಿ ಎಪ್ಪತ್ ಸಾವಿರ ರೂಪಾಯ್ದ ಬಾಳೆ? ಅದನ್ನ ಹೇಳಿಲ್ಲ ನನಗ್ ಮೊದ್ಲ. ಎಪ್ಪತ್ ರೂಪಾಯಿ ತಂದು ಕೊಟ್ಟಿಲ್ಲ ನೀ ಮನಿಗೆ. ಆ ಏನ್ ಮಾಡಿದಿ ಎಪ್ಪತ್ ಸಾವಿರ ರೂಪಾಯಿ? ನನಗ್ ಗೊತ್ತಿಲ್ದಂಗ ನಿನಗ್ ಎಪ್ಪತ್ ಸಾವಿರ ರೂಪಾಯಿ ಹೆಂಗ್ ಸಾಲ ಕೊಟ್ರೋರು? ಅದಕ್ಕ ಹೋಗಿದ್ನ್ಯಾ ಮತ್ತ. ಹಾ ಅದಕ್ಕ ಮಾತಾಡ್ ಬಂದೆ ಅವ್ರಿಗೆ. ಹೆಂಗ್ ಕೊಟ್ರೋರು ನಿನಗ್ ಸಾಲನ? ಆ ನನಗ್ ಒಂದ್ ಮಾತು ಹೇಳುಲೆ, ಹೆಂಗ್ ಕೊಟ್ರೋರು? ಅದು ಒಂದ್ ರೂಪಾಯಿ ಅಲ್ಲ, ಎರಡ್ ರೂಪಾಯಿ ಅಲ್ಲ, ಏನ ನೂರ್ ರೂಪಾಯಿ ಎರಡ್ ನೂರ್ ರೂಪಾಯಿ ಬಿಡುವ ಕೊಟ್ಟಾರ ಅನ್ನಂಗಿಲ್ಲ. ಎಪ್ಪತ್ ಸಾವಿರ ರೂಪಾಯಿ ಸಾಲ ನಿನಗ್ ಹೆಂಗ್ ಕೊಟ್ರೋರು ನನಗ್ ಹೇಳುಲೆ, ಅದನ್ನ ಹೇಳಿಲ್ಲ ನನಗ.
ಯಾಕ ನಿನಗೆ ಯಾಕೆ ಹೇಳ್ಬೇಕ? ಆ ನಿನಗೆ ಯಾಕೆ ಹೇಳ್ಬೇಕಂತ? ನಾ ಮನಿ ಹಿರಿಯಾದನೆ, ನನಗೆ ಕೊಟ್ಟಾರವ್ರ, ನಿನಗೆ ಯಾಕೆ ಹೇಳ್ಬೇಕ್ಲೆ? ನೀ ಏನ? ಅದು ನಂದು ಅವ್ರದ್ದು ವ್ಯವಹಾರ, ನಾವೇನಾರ ಮಾಡ್ಕೋತೇವೆ. ನಡಕ್ ನೀ ಯಾಕೆ ಬರ್ತಿ? ಹಾ ನೀ ಯಾಕೆ ಹೋಗಿ ಬಾಯಿಗೆ ಬಂದಂಗ ಮಾತಾಡ್ ಬಂದಿ ಅವ್ರಿಗೆ?
ಯಾಕೆ ಮಾತಾಡ್ಬಾರ್ದ? ಆ ಕಟ್ಕೊಂಡ್ ಏನ್ತಿದನ್ನ ನಿನಗ ಮಾತಾಡಕ್ಕೆ ನಾನು. ನಾಳೆ ಸಾಲ ಕೊಡಂತೇಳಿ ಮನಿ ಬಾಕ್ಲಿ ಬಂದ್ ನಿಂದಿರ್ತಾರ, ಅವಾಗ ನಾ ಓಡಾಡ್ಬೇಕು. ಹಾ ಮಾತಾಡ್ಬೇಡಂತ. ಹಾ ಚಲೋ ಹೇಳ್ತಿ, ನಾ ಮಾತಾಡಕ್ಕೆ ಯಾವ ಹೇಳ್ದವ ನಾ ಮಾತಾಡ್ಬಾರ್ದಂತ ಹೇಳಿ. ಏನೇನ್ ಕಿಡ್ಡಿ ಇಟ್ ಕಳ್ಸ ನಾವು ಗೌಡ. ಆ ಏನ್ ಹೇಳಿದ ಏನೇನ್ ಮಾತಾಡಿನಂತ ನಾನು ಆಟ ಹಚ್ಚಾರನ ಇದನ್ನ? ಹೆಂಡತಿ ಮಕ್ಳಿಗೆ ಗೊತ್ತಿಲ್ದಂಗ ಸಾಲ ಕೊಟ್ಟು ಕೊಟ್ಟು ಕುಡಿಯಾಕ ಹಚ್ಚಿ ಆ ಹಿಂದಾಗಡೆ ನಾಟಕ ಮಾಡಕ ಯಾ ಹಲ್ಕಟ್ ಬಾಡೆ ಅವ್ ನಿನ್ ಮುಂದೆ ಹೇಳ್ದವ. ಆ ಹೋಗಿದ್ನಿ ಏನೇನ ಮಾತಾಡಿನಂತೇಳಿ ಯಾ ಬಾಡೆ ಅವ್ ಹೇಳ್ದವ ದೇಶದ ಬಾಡೆ.
ಏ ಬಾಳ್ ಮಾತಾಡಕತ್ತೀಯ ನೀನ? ಏನದ ಬಾಡೆ ಗಿಡ ಅನ್ಕೊಂತ? ಹಾ ಯಾಕ ಸಡ್ಲು ಸಿಕ್ಕತ್ತ ನಿನಗ? ಹಾ ಬಾಯಿಗೆ ಬಂದಿದ್ದ ಮಾತಾಡಕತ್ತಿ.
ನನಗ್ ಸಡ್ಲು ಸಿಕ್ಕಿಲ್ಲ. ಹಾ ಅವ್ರಿಗೆ ಸಡ್ಲು ಸಿಕ್ಕತಿ. ಹಾ ನೀನು ಇಸ್ಕೊಂಡ್ ಇಸ್ಕೊಂಡು ಕುಡ್ದ ಕುಡ್ದ ನಾಟಕ ಮಾಡ್ತೀಯಲ್ಲ, ಅದಕ್ಕ ಅವ್ರಿಗೆ ಸಡ್ಲು ಸಿಕ್ಕತಿ. ಕೇಳಿ ಕೇಳ್ದ ರೊಕ್ಕ ಕೊಟ್ಟು ಆ ಬಾಂಡ್ ಬರ್ಸ್ಕೊಂಡಾರಂತವ್ರ. ಏನಂತ ಬರ್ದ್ ಕೊಟ್ಟಿ ಬಾಂಡ್ ನೀನು? ಮನ್ಯಾಗ ಒಂದ್ ಮಾತು ಹೇಳಂಗ ಬಾಂಡ್ ಬರ್ದ ಸಹಿ ಮಾಡಿ ಕೊಟ್ಟಿ ಅಂತ. ಏನಂತ ಬರ್ದ್ ಕೊಟ್ಟಿ? ಏನ್ ಮಾಡಿದಿ ರೊಕ್ಕ ಅಟ್ಟು ತಗೊಂಡ?
ನಾ ಏನಾರ ಮಾಡ್ವಲ್ನಿ, ನಿನಗೆ ಯಾಕೆ ಬೇಕು? ನೀ ಯಾವಕ್ಕೆ ಅದನ್ನ ಕೇಳಾಕ? ಹಾ ನಿನಗೆ ಯಾಕೆ ಹೇಳ್ಬೇಕು ನಾನು? ಲೆಕ್ಕ ಹೇಳ್ಬೇಕ ನಿನಗ? ನಿನಗೆ ಯಾಕೆ ಹೇಳ್ಬೇಕ್ಲೆ ನಾನು?
ಎದಕ್ ಹೇಳ್ಬೇಕಂದ್ರ ಮತ್ ಮದ್ವಿ ಎದಕ್ ಆಗ್ಬೇಕ? ಆ ನಾನು ಕರ್ಕೊಂಡ್ ಎದಕ್ ಬರ್ಬೇಕು ಮನಿಗೆ ಇಲ್ಲಿ ಕಟ್ಕೊಂಡ್ ಹಂಗ ಇರ್ಬೇಕಿಲ್ಲ ಬಾವನ್ ಕತೆ ಏನು ಆಗ್ಲಂಗ. ನಿಮ್ಮಂತಾರಿಗೆ ಹೆಂಡತಿ ಮಕ್ಕಳು ಕೇರ್ ನಿಮಗ ಯಾರನ್ನ ಕೊಡಬಾರ್ದ ದೇವ್ರ ಒಬ್ರನ್ನ ಇಡ್ಬೇಕು ನಿಮ್ಮನ್ನ. ಆ ಆಟ ಹಚ್ಚಿರಿ ಇದನ್ನ. ಆ ಸಾಲ ಮಾಡ್ ಮಾಡಿ ಕುಡ್ದ್ ಬಂದು ನಾಟಕ ಮಾಡಾಕ ಯಾರು ಹರಿತಾರ ಅದನ್ನ ಸಾಲ? ಎಲ್ಲಿಂದ ಹರಿಬೇಕ? ಒಂದ್ ರೂಪಾಯಿ ದುಡಿದ್ ಗೊತ್ತಿಲ್ಲ ಏನಿಲ್ಲ. ಆ ಸಾಲ ಮಾಡ್ ಮಾಡಿ ನಾಟಕ ಮಾಡಕತ್ತಾರ, ಉಚ್ಚಿ ಕುಡಿಯಾಕ ಸಾಲ ಮಾಡಕತ್ತಾರ. ಎಪ್ಪತ್ ಸಾವಿರ ರೂಪಾಯಿ ಏನ್ ಮಾಡಿದ್ರಿ ನೀವು ಅದನ್ನ ಹೇಳ್ರಿ ನನಗೆ ಮೊದ್ಲ. ಆ ಹಲ್ಕಟ್ ಬಡೆ ಗೌಡವ ಕೊಟ್ ಕೊಟ್ಟು ನಾಟಕ ಮಾಡ್ತಾನು. ಆ ಬಾಂಡ್ ಬರ್ಸ್ಕೊನೆ, ಹೊಲ ಬರ್ಸ್ಕೊನೆ, ಮನಿ ಬರ್ಸ್ಕೊನೆ ಅಂತ ಹೇಳಿ ಇಲ್ಲಿ ನೋಡ್ರಿಲ್ಲ ಈಗ ಹೇಳಾಕತ್ತಾನೆ. ಆ ಆ ರೊಕ್ಕಕ್ಕ ನಮಗ ಏನು ಸಂಬಂಧ ಇಲ್ಲ, ನಮ್ಮ ಮನಿಗೆ ಅವ್ರ ರೊಕ್ಕ ಕೇಳಾಕ್ ಬರಂಗಿಲ್ಲ. ಯಾವರ ಬಂದ್ರ ನಮ್ಮತ್ತ ಬಿಡುದೇ ಇಲ್ಲ ನಾನು.
ಏನ್ ಮಾಡ್ತಿ? ಹಾ ಏನ್ ಮಾಡ್ತಿ? ಬಾಳ ಮಾತಾಡಕತ್ತಿ ನೀನ. ಹಂಗ ನಾಲ್ಗೆ ಹರಿಬಿಟ್ಟು ಎಟ್ ಮಾತಾಡ್ತಿ?
ಏನ್ ಮಾಡ್ತೀಯಲ್ಲ, ಕಾಲಾನು ತಗೊಂಡು ಹೊಡಿತೇನೆ ಮತ್ತ. ಆ ಎದಕ್ ಕೊಟ್ಟಾನು ನಿನಗ ರೊಕ್ಕ ಅದನ್ನ ಹೇಳಿಲ್ಲ ನನಗ. ಅದು ನಮಗೇನು ಒಂದ್ ಮಾತು ಹೇಳಂಗ ಕುಡಿಯಾಕ ರೊಕ್ಕ ಕೊಟ್ಟಾನು. ಆ ನೀವು ಇಸ್ಕೊಂಡು ಗುಲ್ಯಾಡಿ ನಾಟಕ ಮಾಡಕತ್ತೀರಿ ಈಗ.
ಏನಂತಿ? ಕಾಲನ ತಗೊಂಡ್ ಹೊಡಿತಿ? ಬಾಳ ಆಗೆ ತಡಿಲಿ ನಿಂದು. ನಿನ್ನ ಬಿಟ್ಟಂಗ್ ಬಿಟ್ಟಂಗ ಬಾಳ್ ಮಾತಾಡಕತ್ತಿ ನೀನು. ನಿನ್ನ ಸಡ್ಲ ಬಿಟ್ಟನಲ್ಲ ಅದಕ್ಕ ಇಟ್ ನಾಟಕ ಮಾಡಕತ್ತಿ ನೀನ.
ಯವ್ವ, ಏ ಬಿಡ ನಿನ್ನ, ನೀನೆ ನನ್ನ ಕುಡಿಯಾಕತ್ತಿ ಬಿಡ.
ಎದ ಕುಡಿಯಾಕತ್ತಾನೆ? ಹಾ, ಎದ ಕುಡಿಯಾಕತ್ತಾನೆ? ಎಷ್ಟು ಮಾತಾಡ್ತೀನಿ ನೀನು, ನಿನ್ನ ಹಲ್ಲ ಮುರಿತೀನಿ ಇವತ್ತ.
ಏ ನಿನ್ನ ಕೈ ಸೇದ್ಲಿ ಬಿಡ ನನ್ನ.
ಕೈ ಸೇದ್ಲಿ ಅಂತಿ, ಎಷ್ಟು ಮಾತಾಡ್ತಿಲ್ಲ ನೀನು? ಹಾ, ನಿನ್ನ ನಿನ್ನ
ಏ ರಂಗ ನಾಕಿನ್ಯಾ ಕುಡಿಯಾಕತ್ತಿ ಏಪ? ಏ ಪರಕ ಬಿಡಿಸ್ಕೋರ, ನನ್ನ ಕೊಲ್ತಾ ನೀವ ಬಿಡಿಸ್ಕೋರ ಪರಕ ಕಲವ.
ಬಿಡುದಿಲ್ಲ ನಿನ್ನ, ಯಾರು ಹೇಳಿದ್ರು ಬಿಡುದಿಲ್ಲ ಇವತ್ತ. ನೀನೇನಿಲ್ಲ, ನಿನ್ನ ಕೊಂದ ಬಿಡ್ತಾನೆ ನೀನ್ ಇವತ್ತ.
ಏ ರಂಗನ ಆಕಿನ್ಯಾ ಕುಡಿಯಾಕತ್ತಿ ಏಪ ನೀ ಏನ? ಸರಿ ಕೈ ಬಿಡಕಿನ, ಆಕಿನ್ಯಾ ಕುಡಿಯಾಕತ್ತಿ? ಬಿಡೇಪ ರಂಗನ, ಬಿಡಕಿನ ಕೈ ಬಿಡು. ಸರಿ ಬಿಡು, ಕೈ ಬಿಡಕಿನ.
ಸರಿ ರೀ ಪರಕರ, ಸರಿ ಇರ್ಲಿಕ್ಕಿನ ಐತಕಿದ.
ಏಪ ನಿನಗೇನಾಗತ್ತೆ? ಆಕಿನದ ಕುಡಿಯಾಕತ್ತಿ ಹಂಗ? ಹಾ, ಎದ ಕುಡಿಯಾಕತ್ತಿ ನೀನ? ಏಳ ಸುನಂದ ಏಳು, ಎದಕ್ ಜಗಳ ಮಾಡಕತ್ತೀರಿ? ಏಳ ಮ್ಯಾಲ ಏಳ. ಅಲ್ಲೇ ಪರಂಗನ, ನಿನ್ನ ಬುದ್ಧಿಗಿದ್ದ ಐತಿಲ್ಲ, ಹೆಂಡತಿನ ಹಂಗ ಹೊಡಿತಾರ ಏನ ನೀನು?
ಪರಕರ ಸೈಡಿಗೆ ಸರಿ ರೀ, ಆಕಿನ ಇವತ್ತ ಕೊಂದ ಹೋಗಿದ್ದಾನಕಿನ. ಹಾ, ಮಣ್ಣು ಕೊಟ್ಟ ಬರ್ತಾನಕಿನ. ನಾ ಜೈಲಿಗೆ ಹೋದ್ರು ಪರವಾಗಿಲ್ಲ, ಆಕಿನ್ ಬಿಡುದಿಲ್ಲ ಇವತ್ತ.
ಅಯ್ಯಯ್ಯ ಮಾತ ಏನ್ ಮಾತಾಡ್ತೀಯ ನೀನು? ಆ ಏನ್ ಮಾತಾಡ್ತಿ? ಕೊಂದೋಗಿತಾನಂತ. ಅಯ್ಯಯ್ಯ ಬಾರಿ ಬಿಡ ನಿಂದು. ಎದಕ್ ಕುಡಿಯಾಕತ್ತಿ ಈಕಿನ? ಎದಕ್ ಜಗಳ ಮಾಡಕತ್ತೀರಿ?
ಎದಕ್ಕ ಪರಕರ ಏನ್ ಮಾತಾಡ್ತಾಳ ಕೇಳ್ರಿ ಆಕಿ. ಹಂಗ ಬಾಯಿಗೆ ಬಂದಂಗ ಮಾತಾಡ್ತಾಳ, ನನಗೂ ಹಂಗ ಮಾತಾಡ್ತಾಳ, ಮಂದಿಗೂ ಹಂಗ ಮಾತಾಡ್ತಾಳ. ಬೇಗಳ ನೋಡ್ರಕಿವ ಬೇಯ್ತಾಳ ಹಂಗ ಒಂದ ಅಳತಿ.
ಮತ್ತೇನ್ ಮಾಡ್ಲಿ ಪಾರಕ, ಏನ್ ಮಾಡ್ಲಿ? ಹೊಟ್ಟಿ ಉರಿತೈತ್ ನಂದ. ಆ ಇವ್ ಮಾಡಿದ ಕೆಲ್ಸಕ್ಕ ಏನ್ ಮಾಡ್ಲಿ ಬೈಯುಲೆ? ಯಾಕ ಸುನಂದ ಏನಾತ? ನೀ ಮೊದ್ಲ ಅಳು ನಿಂದ್ರ ಸೇವಾ ಎದಕ್ ಅಳಾಕತ್ತಿ? ಬಿಡು, ಅಳಬ್ಯಾಡ ಸುಮ್ನಾಗ. ಸುನಂದ ಕಣ್ಣೀರ್ ಒರೆಸ್ಕೋ, ಎದಕ್ ಅಳಾಕತ್ತಿ ನೀನು? ಎದಕ್ ಜಗಳ ಮಾಡಕತ್ತೀರಿ ಗಂಡ ಹೆಂಡತಿ ಇಬ್ರು ಮುಂಜಿ ಮುಂಜಾನೆ ಎದ್ದು ಗುಟ್ಲೆ? ಏನ್ ಮಾಡ್ಲಿ ಕಲ್ಲವಕ್ಕ, ನನ್ ಸಂಕಟ ಯಾರಿಗ ಹೇಳೇವ? ನಾನು ಸಾಕಾಗಿ ಹೋಗೈತೆ ಯವ್ವ ಇವನ್ ಕೈಯಾಗ ನನಗ.
ನೋಡ್ರಿ ನೋಡ್ರಿ ನಾಟಕ ನೋಡ್ರಕಿದ. ಹಾ, ನಾಟಕ ಹೆಂಗ್ ಮಾಡ್ತಾಳ ನೋಡ್ರಿಕಿ, ಗುಳು ಗುಳು ಅಳ್ಕೊಂತ ನಾಟಕ ನೋಡ್ರಕಿದ. ಏಯ್ ನಾ ಏನ್ ಮಾಡೇನಿ ನಿನಗ? ಏನ್ ಮಾಡೇ ನಿನಗ? ಮಂದಿ ಮುಂದ್ ನಾಟಕ ಮಾಡ್ತಿ ಇದನ್ನ? ಆ ಅತ್ನ್ಯ ಕರದ್ನ್ಯ ಅಂತೇಳಿ ಮಂದೆಲ್ಲ ನನ್ ಬೇಯೋಂಗ ನಾಟಕ ಮಾಡಕತ್ತಿ ಇಲ್ಲಿ ಕುತ್ಕೊಂಡು ಬಾಕಲ ಕುತ್ಕೊಂಡು. ಸರಿ ರೀ ಪಾರಕರ ಐತಕಿದ ತಕಿನಕಿನ ಏನಿಲ್ಲಕಿನ. ಹಾ, ನಾಟಕ ನೋಡಕಿದ್ ನಾಟಕ ನಾಟಕ ಬಂದ ಮಾಡ್ತಾನೆ ಸರಿ ಇಲ್ಲ ಅದನ್ನ. ಆಕಿನಕಿನ ಬಿಡುದಿಲ್ಲ ಇವತ್ತ.
ಅಯ್ಯ ನೀ ಏನೇಪ ಕೈ ಮುಟ್ಟೋಕನೆ ಮೈ ಮುಟ್ಟೋಕನೆ ಅಂತೇಳಿ ಕೇಳಾಕತ್ತ ತಡಿ, ಪಾಪಕ್ಕೆ ಎದಕ್ಕ ಅಳಾಕತ್ತಾಳು? ನೀ ಏನ್ ಎಗ್ರಾಡ್ ಮೈ ಮೇಲೆ ಹೊಂಟಿಯಲ್ಲ? ಹೆಂಡತಿ ಹೊಡಿದಂದ್ರ ಹಾ ಸಡ್ಲ ಸಿಕ್ಕತ್ ನಿಮಗ ಹೆಂಡತಿಯಾರ ಅಂದ್ರ ಹೊಡ್ಯಾಕ ಹೊಕ್ಕಿರಲ್ಲ.
ಮತ್ತೇನ್ ಮಾಡ್ಬೇಕ್ರಿ ಪಾರಕರ? ನೋಡ್ರಕಿ ನಾಟಕ ಎಟ್ ಮಾಡಕತ್ತಾಳ, ಎದಕ್ ಅಳಾಕತ್ತಾಳಕಿ?
ಎದಕ್ ಅಳಾಕತ್ತಾನೆ? ಆ ಎದಕ್ ಅಳಾಕತ್ತಾನೆ? ಯಾ ಬಾಯ್ಲೆ ಕೇಳ್ತೀಯ? ನೀ ಏನ್ ಮಾಡಿ ಅಂತೇಳಿ ನಿನಗ ಗೊತ್ತಿಲ್ಲ? ಊರ್ ಸಾಲ ಒಂಬತ್ತು ಮಾಡ್ಕೊಂಡು ಮನಿಗ್ ಬರ್ತಿ. ಆ ಎಲ್ಲಿಂದ ಹರಿಬೇಕದನ್ನ ಸಾಲ? ಆ ಗಿಡದಾಗ ಏನು ಹುಟ್ಟತಾವು ರೊಕ್ಕ ಹರ ಹರಿಯಾಕ? ಎದಕ್ ಎದಕ್ ಮಾಡ್ತೀನಿ ಸಾಲಾನ? ಪಾರಕ ನನಗ್ ಸಾಕ್ ಸಾಕಾಗಿ ಹೋಗೈತೆ ಇವ, ಜೀವನನ ಸಾಕಾಗಿ ಹೋಗೈತೆ ನನಗ. ಆ ಏನು ಸಾಲ ಯವ್ವ, ಒಂದು ಸಾಲದ ಸುದ್ದಿ ಕೇಳಿ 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 ತಲಿ ಕೆಟ್ಟ ಹೋಗೈತೆ ನೋಡ ಪಾರಕ. ಈ ಭೂಮಿ ಮೇಲೆ ಇರಬಾರ್ದ ಅನಿಸ್ಬಿಟ್ಟತೆ ನನಗ. ಎಟ್ಟಂತ ಸಾಲ ಹರಿಲೆ ಪಾರಕ? ಏನ ನೂರು ಎರಡ್ ನೂರು ಆದ್ರ ಹರ್ದನ್ವ, ಆ ಒಂದು ಸಾವಿರ ಮಟ ಹರ್ದನ್ ನಾನು. ಆ ಸಿಳಿ ಮಿಳಿ ಅರ್ಬಿ ಹೊಲ್ಕೊಂತ ನಾನು ಜೀವನ ನಡ್ಸಾಕತ್ತಾನೆ. ಆ ಇಷ್ಟು ದಿನಾನು ಹರ್ಕೊಂತಾನ ಬಂದನಿ. ಯಾರ್ ಕೇಳ್ತಿಯವ್ರ ಮನಿಗ್ ಬರ್ತಾರು, ನಿನ್ ಗಂಡ ರೊಕ್ಕ ಇಸ್ಕೊಂಡನ್ವ, ನಿನ್ ಗಂಡ ರೊಕ್ಕ ಇಸ್ಕೊಂಡನ್ವ ಅಂತಾರ. ಹ್ಞೂ ಕೊಡ್ತಾನ್ರಪ್ಪ ಅಂತೇಳಿ ಕೊಟ್ಟ ಕೊಟ್ಟನ್ ನಾನು. ಈಗ ನೋಡಿರ ಎಪ್ಪತ್ ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡ್ ಬಂದ ನೀವ. ಆ ಆ ಎಲ್ಲನ್ಗೂಡನ್ ಕಡೆ ಎಲ್ಲಿಂದ ಹರಿಲೆ ಪಾರಕ್ಕ ನಾನು? ದುಡಿದಿಲ್ಲ ದುಃಖ ಬಡಿದಿಲ್ಲ, ಒಂದ್ ರೂಪಾಯಿ ಏನು ತಂದು ಕೊಡುದಿಲ್ಲ ಇವ್ ಮನಿಗೆ. ನಾನ ಬಾಳೆ ಮಾಡ್ಕೊಂಡು ಹೊಂಟಾನಿ. ಆ ಸಂತಿ ಮಾಡ್ಬೇಕು, ಎಲ್ಲ ಮನಿ ಖರ್ಚೆಲ್ಲ ನೋಡ್ಕೋಬೇಕು ನಾನು ಅರ್ಬಿ ಹೊಲ್ದಿದ್ರಾಗ. ಆ ಹಂಗ ಕುಟು ಕುಟು ಅಂತೇಳಿ ಹೊಂಟನ್ ನಾನು. ಇವ್ ನೋಡಿರ ಎಪ್ಪತ್ ಸಾವಿರ ರೂಪಾಯಿ ಸಾಲ ಮಾಡ್ಯಾನಂತ. ಎದಕ್ ಮಾಡ್ಯಾನ ಪಾರಕ್ಕ ಇವ? ಕೇಳಿರ ನನ್ ಹೊಡ್ಯಾಕ್ ಬರ್ತಾನಿವ.
ಮತ್ನ ತಿನ್ನಾಕೆಲ್ಲ ಹಾ ಪದ್ಧತಿ ಸರಿ ಬೇಕ. ಹಾ ರೊಟ್ಟಿನ ಮಾಡ್ಬೇಕು, ಪಲ್ಯನ ಮಾಡ್ಬೇಕು. ಪಲ್ಯನ ಮತ್ತ ಹಂತಿಂತದ್ ಮಾಡ್ರಿ ತಿನ್ನುದಿಲ್ಲ, ಅವ್ನು ಹೇಳಿದ್ದ ಮಾಡ್ಬೇಕು. ಏನಾರ ಬ್ಯಾರೆ ಮಾಡ್ರಿ, ಇದ್ನ್ಯಾಕ್ ಮಾಡಿ, ಹಾ ಎದಕ್ ಮಾಡಿದ್ನಿ ಅಂತ ಹೇಳಿ ಜಗಳ ಮಾಡ್ತಾನಿವ. ಹಾ ಅಂತದೆಲ್ಲ ಗೊತ್ತಾಕತಿ. ಸಾಲ ಎದಕ್ ಮಾಡ್ಬೇಕು ವ್ಯಾಪಾರಕ್ಕ?
ಅದ್ನೇನ್ ಕೇಳ್ತಿಲ್ಲ ನೀನು? ನಾ ಮಾಡ್ತೇನೆ, ಸಾಲ ಮಾಡ್ತೇನೆ ನೋಡ್ ನಾನು. ನನ್ನ ಇಷ್ಟ ಅದು, ಅದನ್ನ ಏನ್ ಕೇಳ್ತಿ ನೀನು? ನಾ ಎಷ್ಟಾರ ಸಾಲ ಮಾಡ್ತೇನೆ, ನನಗೆ ಎಷ್ಟು ಬೇಕಷ್ಟು ಸಾಲ ಮಾಡ್ತೇನೆ. ನೀ ಯಾವೇಕ್ಲೆ ಕೇಳಾಕ? ಏನ್ ಕೇಳ್ತಿ ನೀನ? ಏನ್ ಕೆಮ್ಮಂಗಿಲ್ಲ ಕುಸಿಂಗಿಲ್ಲ, ಸುಮ್ಮನೆ ಇರ್ಬೇಕ ಮನ್ಯಾಗ ಗಪ್ ಚುಪ್. ಹಾ ನನ್ನೇನ್ ಕೇಳ್ತಿ ನೀನು? ಹೆಚ್ಚಿಗೆ ಏನಾರ ಕೇಳಿದಿ ಮತ್ತ ಹಲ್ಲ ಮುರಿತೇನ ಅವನ. ನಾಟಕ ಮಾಡಕತ್ತೀನಿ ಇದನ್ನ? ಹಾ ಮಂದಿ ಮುಂದೆ ಅಳಿದು ಕರೀದು ಏನ್ನಿಂದ ನಾಟಕ? ಮನ್ಯಾಗ ಹೊರೆ ಮಾಡೋದು, ಅಡ್ಗೆ ಮಾಡೋದು, ತಿನ್ನೋದು, ಉಣ್ಣೋದು, ತನ್ನಗ ಬಿದ್ದಾಡ್ಬೇಕ ಅಷ್ಟ. ಹೆಚ್ಚಿಗೆ ಏನು ಮಾತಾಡಂಗಿಲ್ಲ. ನನ್ನುವೇ ನೂರ ಎಂಟು ವ್ಯವಹಾರ ಇರ್ತಾವು, ಅದನ್ನೇನ್ ಕೇಳ್ತಿ ನೀನು? ಎಲ್ಲಾ ತಂದು ನಿನ್ ಮುಂದೆ ವರದಿ ಒಪ್ಪಿಸ್ಬೇಕ ನಾನು? ಎದಕ್ಕೆ ಒಪ್ಪಿಸ್ಬೇಕ? ಆ ಯಾಕೆ ಹೇಳ್ಬೇಕು ನಿನ್ ಮುಂದೆ? ಹೇಳುದಿಲ್ಲ ನಾನು. ನಾ ಮಾಡವ ನೋಡ್ ಸಾಲ ಮಾಡತನೆ ನಾನು, ಅದನ್ನೇನ್ ಕೇಳ್ತಿ ನೀನು? ಯಾವೇನ್ ಕೇಳ್ತಾನ ನನ್ನ? ಆ ಯಾವ ಏನ್ ಮಾಡ್ತಾನ? ಯಾವ ಏನು ಕೇಳುಂಗೇನಿಲ್ಲ, ಹೇಳುಂಗೇನೂ ಇಲ್ಲ. ನಾನು ಯಾರ ಮುಂದೆ ಏನು ಹೇಳುದಿಲ್ಲ. ನನ್ನ ವ್ಯವಹಾರ ರಗಡಿರ್ತಾವು, ನನಗೆ ಬಿಟ್ಟಿದ್ವು ಅವು. ನೀ ಏನ ಹೆಚ್ಚಿಗೆ ಮಾತಾಡಿದಿ ಮತ್ತೆ ನಿನ್ನ ನಿನ್ನ ಬಿಡುದೇ ಇಲ್ಲ ನಿನ್ನ. ಬೇಕಂದ್ರೆ ಇರು ಮನ್ಯಾಗ, ಇಲ್ಲ ಅಂದ್ರೆ ನಡಿ ಹೋಗಿ ಬಿಡತ್ತಾವ್ರ ಮನಿಗೆ. ಹೆಚ್ಚಿಗೆ ಏನು ಮಾತಾಡಂಗೇ ಇಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.